ಬಂದ್ರೆ ನಿಮ್ಮ ಬಂದು
ಹ್ಮ್. ಹ್ಮ್.
ಹೋದ.
ಹ್ಮ್.
ಹಾಂ.
ಹಾ, ಹೇಳ, ಮತ್ತೇನ್ ಹೇಳ.
ಏನಿದೆ?
ಏನಲ್ಲ, ನೀ ಮಾತಾಡಿದ್ದು ಸೌಂಡ್ ಚಂದ ಬರುತ್ತ.
ಹೌದಾ? ನಾ ಏನು ಮಾತಾಡಲಿ?
ಈಗೀಗ ಒಂದ್ ಎರಡು ಬುದ್ಧಿ ಮಾತು ಹೇಳು.
ಏನು ಹೇಳಿ? ಆಕೆ ನನಗೆ ಹೇಳುವಂಗದಾಳೆ ಈಗ.
ಯವ್ವ, ಇವ್ರೇ ಅಮ್ಮ ನನಗೆ.
ಈಗೀಗ ನನಗೆ ಬುದ್ಧಿ ಹೇಳ್ತಾಳೆ ಈಗ.
ಇರ್ಲಿ ಇರ್ಲಿ, ಆದ್ರೂ ನಿನ್ನ ಅನುಭವ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೇಳ್ಬೇಕಿಲ್ಲ, ಮತ್ತೆ ಯಾಕೆ ಬರ್ಬೇಕು ನಾನು ನಿನ್ ಕಡೆ?
ನಾನು ನಾನು ಹಾಂ, ಅದ ಹಾಂ.
ಯಾಕೆ ಬಂದೇವ್ ನಾವು? ನೀನು ನಮ್ಮ ಹೆಡ್ ಮಾಸ್ಟರ್.
ನಿನಗೆ ಬುದ್ಧಿ ಹೇಳೇ ಇಲ್ಲ, ಶಾಲೆ ಕಲ್ಸೇನಿಲ್ಲ, ದೊಡ್ಡವ್ನ ಸಣ್ಣವ್ರು ಮಾಡ್ಯಾನ ನಿಮ್ಮ ಅಣ್ಣ ತಮ್ಮನ್ನ.
ಹಾ. ಹಾ.
ನನ್ನ ಜೀವನದಿರ್ತ ಚಂದಾಗಿ ನೋಡ್ಕೊಳ್ರಿಪ್ಪ, ನೋಡ್ಕೊಂಡು ಮಣ್ಣು ಕೊಟ್ಟು ಹೋಗ್ರಿ.
ಹ್ಮ್ ಹ್ಮ್ ಹ್ಮ್.
ಅತ್ತಾಗಿಂದ ನೀವು ಬಲ.
ನೋಡ, ಸತ್ತಾಗ ಬಂದು ಹಾಡ್ಯಾಡ್ಕೊಂತ ಅಳೋದ್ಕಿಂತ ಇದ್ದಾಗ ನಾವೇನ ಹಾ, ಹೌದಲ್ಲ, ಹೌದತ್ ಇಲ್ಲ?
ಹಾಂ. ಬಾಯ ತಿನ್ನಿಸಿದ್ದ ಹೋತ. ಇದ್ದಾಗ ತಿನ್ನಿಸಿದ್ದ ಕೊಟ್ಟದ ಹೋತ.
ಹೌದು.
ಸಾತಿಂದ ಅತ್ತೆ ಕಾತ್ಕೊಂಡೆ, ಸಾತಿಂದ ಅತ್ತ ತಗೊಂಡೆ.
ಹಾ, ಎದಕ್ ಬಂತ, ಹೌದಲ್ಲ?
ಹೌದಾ?
ಹ್ಮ್.
ಬರಾಬರಿ.
ಇದ್ದಾಗ ತಂದೆ ತಾಯಿ ಫೋನ್ ಹಚ್ಚಿರ ಎತ್ಲಾರ್ದವ್ರ ಅದಾರ ಜಗತ್ನ್ಯಾಗ.
ಹಾಂ ಹಾಂ
ಏನ ಫೋನ್ ತಂದೆ ತಾಯಿ ನೋಡ್ಲಾರ್ದವ್ರ ಜಗತ್ನ್ಯಾಗ.
ಹಾಂ. ನಿಮ್ಮ ಅಪ್ಪ ಬಂದಿಲ್ಲ?
ಇಂತ ಸತ್ ಇಲ್ಲ, ಅವ್ರು ಸತ್ತ ಮ್ಯಾಗ ಬಂದ್ ಹಾಡ್ಯಾಡ್ಕೊಂಡ್ ಹತ್ತ ಆಸ್ತಿ ಸಂಬಂಧ ಬಂದ್ ಅಳ್ತಾರ.
ಇದು ಹಾಂ
ಹೆಂಗೂ ಆಸ್ತಿ ಬರುತ್ತಂತೆ ಗೊತ್ತದ ಮಂದಿಗೆ, ಅದಕ್ಕೆ ಅವಾಗ ಬಂದ್ ಹಾಡ್ಯಾಡ್ಕೊಂಡ್ ಅಳ್ತಾರ. ಇದ್ದಾಗ ಹೊಳ್ ನೋಡ್ಲಾರ್ದ ಜಗತ್ತೈತಿ ಈಗ, ಹೌದಲ್ಲ?
ಹಾಂ.
ಇದ್ದಾಗ ಬಂದ್ ಮಾತಾಡ್ಸಿ ಉಣಿಸಿ ತಿನ್ನಿಸಿ ನೋಡಿದ್ರ ಪರಮಾತ್ಮ ಮೆಚ್ತಾನವ, ಹೌದಂತ ಇಲ್ಲಂತೀಯ?
ಹೇಳ್ತಾನ. ಹೌದು.
ಅದಕ್ಕ ಒಂದೆರಡ್ ಮಾತು ನಿನಗ್ ನೋಡಾಕ್ ಬಂದಿದ್ದಕ್ಕ ಒಂದೆರಡ್ ಏನ್ರ ಮಾತು ಹೇಳು, ಇವ್ ಮಕ್ಕಳಿಗೆ ಆಶೀರ್ವಾದ ಮಾಡು, ಬುದ್ಧಿ ಮಾತು ಹೇಳು ನಮಗ.
ಹ್ಞೂ. ಏನು ಮಾಡಲಿ?
ಹೆಂಗ ಬಾಳೆ ಏನ್ ಮಾಡ್ಬೇಕು, ಹೆಂಗಿಲ್ಲ, ಗಂಡನ ಜೊತೆ ಹೆಂಗ್ ಇರ್ಬೇಕು, ಹೆಂಗಿಲ್ಲ ಹೇಳಿ.
ಹಬ್ಬ ಆಕೆ ನನಗೆ ಹೇಳುವಂಗದ.
ಯವ್ವ.
ನನ್ನ ಮೊಮ್ಮಗಳು ಶಾಣೆ ಅದಾಳ ಆಕೇನು.
ಹಾ.
ಬಾ, ಬಾರಲೇ ಇಲ್ಲಿ.
ಹ್ಮ್.
ಅಮ್ಮ ಅಮ್ಮ,
ನಾ ಮೊದ್ಲೇಕ ಹೆಂಗಿದ್ದಾವ ಹೆಂಗ ಆಗೇನಿ ಅನ್ನೋದು ಹೇಳಕಿ ತೀಸಿ.
ಬಾ ಇಲ್ಲಿ. ಹಾಂ. ಹೆಂಗೆ ಹೆಂಗಿದ್ದಿದ್ದೆ
ಮೊದ್ಲೇಕ ಹೆಂಗಿದ್ನ್ಯಾ?
ಬಿಡು ಬಿಡು.
ಆರಾಮಿದ್ದೆ ಅಪ್ಪ, ನಿನಗೆ ಆಶೀರ್ವಾದ ಆಗಲ್ಲಪ್ಪ.
ಏ ಕೈ ಕೈ ಕಟ್.
ನಾ ಯಾರು ಗೊತ್ತಾಗತ್ತೆ?
ಕೈ ಕಟ್ ಗಂಗಮ್ಮ ರೇ ಗಂಗಮ್ಮ.
ಅಮ್ಮ ಅನ್ಬೇಕು, ಅಮ್ಮ ಅಮ್ಮ ಅನ್.
ಅಮ್ಮ ಅದಲ್ಲ.
ಹ್ಮ್.
ತಿನ್ಸು, ಸ್ವೀಟ್ ತಿನ್ಸು.
ಆರಾಮಿದೆ ಬಾ.
ಹ್ಮ್.
ಹಾಂ.